ಸುಬ್ರಹ್ಮಣ್ಯ ಷಷ್ಠಿಗೆ ಕಿಚಡಿ ಮಾಡ್ತಾಯಿದ್ದೀವಿ. ಕಿಚಡಿಗೆ ಒಂದು ಹಿಡಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ, ಅರ್ಶಿನದ ಕೊನೆ ಇದನ್ನು ಚೆಚ್ಕೋತೀನಿ ಸಣ್ಣಕ್ಕೆ, ಜೀರಿಗೆ, ಮೆಂತ್ಯ, ಒಂದೆರಡು ಬ್ಯಾಡಗಿ, ಗುಂಟೂರು ನಾಲ್ಕು ತೊಗೊಂಡಿದ್ದೀನಿ. ನಾನು ಅರ್ಧ ಮೆಜರಿಂಗ್ ಕಪ್ಪಲ್ಲಿ ಅರ್ಧ ಲೋಟ ಅಕ್ಕಿ ಹಾಕ್ತೀನಿ. ಅದಕ್ಕೆ ಇದನ್ನು ಹಸಿದೇನೆ ಇಷ್ಟನ್ನು ಖಾರ ರುಬ್ಕೊಳ್ಳೋಣ. ಇದು ಮೆಂತ್ಯ ಸೊಪ್ಪು ಎಳೆದು, ಸಬ್ಸಿಗೆ ಸೊಪ್ಪು, ತೊಗರಿಕಾಳು ಹಸಿದು. ನೀವು ಅವರೆಕಾಳು ಬೇಕಾದ್ರೆ ತೊಗೋಬೋದು. ಏನೂ ಇಲ್ಲ ಅಂದರೆ, ಹಸಿ ಕಾಳು ಇಲ್ಲ ಅಂದರೆ ಹೆಸರು ಬೇಳೆ ಹಾಕ್ಕೋಬೋದು. ಈ ಈ ಥರ ಹಸಿ ಕಾಳು ಹಾಕ್ಕೊಂಡು ಮಾಡಿದ್ರೆ ಷಷ್ಠಿ ದಿನ ಚೆನ್ನಾಗಿರುತ್ತೆ. ಇದನ್ನು ತೊಳ್ಕೊಂಡಿದ್ದೀನಿ ಕಾಳು. ಇದನ್ನು ಮಾತ್ರ ರುಬ್ಕೋತೀನಿ, ತೆಂಗಿನಕಾಯಿ ಮತ್ತು ಈ ಪ್ಲೇಟಲ್ಲಿರೋದು ಹಸಿ ಖಾರ ರುಬ್ಕೋತೀನಿ ಮೊದಲಿಗೆ. ಒಂದು ಸ್ಟವ್ ಆನ್ ಮಾಡಿ ಒಂದು ಕುಕ್ಕರ್ ಪಾತ್ರೆ ಇಟ್ಟಿದ್ದೀನಿ. ಇವಾಗ ಒಂದು ಮೂರು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತೀನಿ. ಇದು ಸ್ವಲ್ಪ ಎಣ್ಣೆ ಕಾಯಲಿ. ಒಂದು ಸ್ಪೂನ್ ಸಾಸಿವೆ ಹಾಕ್ತೀನಿ, ಜೀರಿಗೆ ಹಾಕ್ತೀನಿ, ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಎರಡು ಬಾಟದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಒಣ ಮೆಣಸಿನ್ಕಾಯಿ ಬೇಕಾದ್ರೆ ಹಾಕ್ಕೋಬೋದು. ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಕಪ್ ಸಬ್ಸಿಗೆ ಸೊಪ್ಪು ತೊಳೆದು ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಕಟ್ಟು ಮೆಂತ್ಯ ಸೊಪ್ಪು, ಇದನ್ನು ತೊಳೆದ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇವೆರಡು ಸೊಪ್ಪು ಇರಲೇಬೇಕು. ಹಬ್ಬದ ದಿವಸ ನಾವು ಕಿಚಡಿ ಮಾಡಬೇಕಾದ್ರೆ ಇವೆರಡು ಸೊಪ್ಪು ಇರಲೇಬೇಕು. ಯಾಕೆಂದರೆ ಹಬ್ಬದಲ್ಲಿ ಹಸಿ ಕಾಳು ಹಾಕ್ತೀವಿ ಅಲ್ವಾ, ಅದಕ್ಕೆ ಈ ಸೊಪ್ಪುಗಳು ಕಾಂಬಿನೇಷನ್. ಇವಾಗ ಒಂದು ಕಪ್ಪು ತೊಗರಿಬೇಳೆ ಹಾಕ್ತಾಯಿದ್ದೀನಿ, ತೊಗರಿ ಕಾಳು. ಸ್ವಲ್ಪ ಅವರೆಕಾಳು ಹಸಿದು, ಎಲ್ಲ ಹಸಿದೆ. ಇವೆರಡೂ ಇಲ್ಲ ಅಂದರೆ, ಹಸಿ ಕಾಳು ಇಲ್ಲ ಅಂದರೆ ನೀವು ಹೆಸರು ಬೇಳೆ ಹಾಕೋಬೋದು. ಸ್ವಲ್ಪ ಕರ್ಬೇವಿನ ಸೊಪ್ಪು. ಇದು ಸ್ವಲ್ಪ ಫ್ರೈ ಆಗಲಿ. ಕಾಳು ಸೊಪ್ಪೆಲ್ಲ ಫ್ರೈ ಆದಮೇಲೆ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ರುಬ್ಬ ಹಾಕಿರೋದು ಪೇಸ್ಟ್ ಹಾಕ್ತೀನಿ. ರುಬ್ಕೊಂಡಿದ್ವಲ್ಲ ಖಾರ, ಹಸಿ ಖಾರ ಅದು.
ಇದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಎಲ್ಲ ಈ ಒಗ್ಗರಣೆ ಜೊತೆ ಖಾರ ಫ್ರೈ ಆಗಲಿ. ಇದೊಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾವು ಸುಬ್ರಹ್ಮಣ್ಯ ಷಷ್ಠಿಲಿ ಹೀಗೆ ಹಸಿ ಕಾಳು ಹಾಕ್ಬಿಟ್ಟು ಸೊಪ್ಪು ಹಾಕ್ಬಿಟ್ಟು ಮಾಡ್ತೀವಿ ಕಿಚಡಿ ಅಂತ. ಮತ್ತು ಹೊಸ ಭತ್ತ ಬಂದಾಗ ಹಳ್ಳಿ ಕಡೆ ನಮ್ಮ ಅಮ್ಮನ ಮನೆ ಕಡೆ ಆವಾಗಲೂ ಮಾಡ್ತಾರೆ. ಹೊಸ ಬಂದ ಬಸ್ ಭತ್ತ ಬಂದಾಗ ಆವಾಗ ಹಸಿ ಕಾಳು ಇಲ್ಲ ಅಂದರೆ ಹೆಸರು ಬೇಳೆ ಹುರಿದ್ಬಿಟ್ಟು ಹಾಕ್ಕೊಳ್ತಾರೆ. ಇವಾಗ ನಾನು ಅರ್ಧ ಪಾವು ಅಕ್ಕಿ ಸೋನಾ ಮಸೂರಿ ನೆನೆಸಿದ್ದೆ, ಅದಕ್ಕೆ ಎರಡರಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ನೀರೆಲ್ಲ ಕುದಿ ಬರಲಿ, ಆಮೇಲೆ ಅಕ್ಕಿ ಹಾಕೋಣ. ನೋಡಿ, ಇಷ್ಟು ಕುದಿ ಬಂದಮೇಲೆ ಅರ್ಧ ಕಪ್ಪು ಅಕ್ಕಿ ಹಾಕ್ತಾಯಿದ್ದೀನಿ. ಹಸಿ ಕಾಳು, ಅಕ್ಕಿ, ಸೊಪ್ಪು, ಖಾರ ರುಬ್ಬಾಕಿರೋದು ಇದೇ ಕಿಚಡಿ ಸ್ಪೆಷಲ್ಲು. ನಾವು ಸುಬ್ರಹ್ಮಣ್ಯ ಷಷ್ಠಿ ದಿನ ಇದೇ ರೀತಿ ಮಾಡೋದು. ಇದು ಹಬ್ಬದ ದಿನ ಮಾಡಿರೋದು ರೆಸಿಪಿ. ಈ ರೀತಿ ಒಮ್ಮೆ ಕಿಚಡಿ ಮಾಡ್ಕೊಂಡು ನೋಡಿ, ಮತ್ತೆ ಮತ್ತೆ ತಿನ್ನಬೇಕು ಅನ್ನಿಸ್ತದೆ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತಗೊಳ್ತೀನಿ. ಎರಡು ವಿಷಲ್ ಬರಲಿ. ಕುಕ್ಕರ್ ತಣ್ಣಗಾಗಿದೆ, ಮುಚ್ಚಳ ತೆಗ್ದಿದ್ದೀನಿ. ಈಗ ಎಲ್ಲ ಮಿಕ್ಸ್ ಮಾಡ್ತೀನಿ, ಕೆಳಗಡೆಯಿಂದ ಮೇಲೆ ಎಲ್ಲ ಮಿಕ್ಸ್ ಮಾಡ್ತೀನಿ. ಉದ್ದರಾಗಿ ಚೆನ್ನಾಗಿ ಬಂದಿದೆ ಅನ್ನ. ಈ ಥರ ಒಂದು ಸಲ ನೀವೇ ಮನೇಲಿ ಮಾಡಿ ನೋಡಿ. ನೋಡಿ, ಈ ರೀತಿ ಸರ್ವ್ ಮಾಡ್ಕೊಳ್ಳೋದು. ಎಲ್ಲ ಕಾಳು ಸೊಪ್ಪು ಹಾಕಿ ಕಿಚಡಿ ಮಾಡಿದ್ದೀವಿ, ಎಲ್ಲ ತರಕಾರಿ ಹಾಕಿ ಕೂಟ್ ಥರ ಮಾಡಿದ್ದೀನಿ. ಸಾಂಬಾರು ಅನ್ಕೋಬೋದು, ಸ ಅನ್ನಕ್ಕೂ ಹಾಕೋಬೋದು ಸಾಂಬಾರು ಥರ, ದೋಸೆ ಇಡ್ಲಿ ರೊಟ್ಟಿಗೂ ಹಾಕೋಬೋದು ಈ ಕೂಟನ್ನ. ಹಬ್ಬದ ದಿನ ಸುಬ್ರಹ್ಮಣ್ಯ ಷಷ್ಠಿ ದಿನ ನಾವು ಈ ರೀತಿ ಮಾಡ್ತೀವಿ. ಮಾಡಿ ನೀವು ಮನೇಲಿ ಮಾಡಿಬಿಟ್ಟು ಈ ರೀತಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.